ಯಾವುದೇ ರೀತಿ ಅಗ್ರಿಕಲ್ಚರ್ ಆಕ್ಟಿವಿಟಿ ಮಾಡಂಗಿಲ್ಲ, ಅದು ಕಾಡು ಕೃಷಿ ಅಂತೀವಿ.
ಮಾಡಂಗಿಲ್ಲ.
ಹಿಂಗಾಗಿ ಅದ್ರ ಸಾಯಿಲ್ ಕಾರ್ಬನ್ 8ರಿಂದ 9 ಅದ.
ಹೌದು ಸರ್.
ಸಾಯಿಲ್ ಕಾರ್ಬನ್ ನಿಮ್ಗೆ ಎಲ್ಲಿ ಸಿಗಂಗಿಲ್ಲ ಅಷ್ಟು ಫರ್ಟೈಲ್ ಲ್ಯಾಂಡ್ ಅದು.
ಓಹೋ ಹೋ ಹೋ. ಹೌದು ಸರ್. ಹ್ಮ್.
ಹಿಂಗಾಗಿ ನಮ್ಮ ಭೂಮಿಯನ್ನು ಭಾಳ ಚಲೋ ಇಂಪ್ರೂವ್ಮೆಂಟ್.
ಇಂಪ್ರೂವ್ಮೆಂಟ್ ಮಾಡಿ.
ಅದು ಕಸ ಅಂದ್ರೆ ರಸ ತೆಗೆದಂಗೆ ಲೆಕ್ಕ ಇದು.
ಹೌದು ಸರ್.
ಈಗ ಎಲ್ಲಾ ಗಿಡಗಳು ಈಗ ಕಡಿಯೋಂಗಿಲ್ಲ.
ಇದು
ಇದು ಹೆಂಗದ ಗಿಡ ಅಲ್ಲ, ಹುಲ್ಲು ಇದು. ಎಷ್ಟನ್ನು ಕಡಿಬೋದು ಮತ್ತೆ ಬೆಳೀತದೆ.
ಬೆಳೀತದ.
ಇದಕ್ಕೆ ನಮ್ಗೆ ಪರ್ಮಿಷನ್ ಬೇಕಿಲ್ಲ. ಬೇರೆ ನೀವು ಕಾಗದ ಫ್ಯಾಕ್ಟ್ರಿ ಇಂಟು ಸುಬಾಬುಲ ನೀಲಗಿರಿ ಭಾಳ ಕಿರಿಕಿರಿ ಅಲ್ಲ, ಅದಕ್ಕೆ ಪರ್ಮಿಷನ್ ಇದ್ದಿಲ್ಲ, ಹೆಡೇಕ್ ಇತ್ತು.
ದೊಡ್ಡ ದೊಡ್ಡ ಗಿಡ ಕಟ್ ಮಾಡ್ಬೇಕಂದ್ರೆ ಅದಕ್ಕೆಲ್ಲ ಪರ್ಮಿಷನ್ ಬೇಕು. ಹೌದು.
ಹಿಂಗಾಗಿ
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ನಮ್ಮ ಕಲಬುರಗಿ ಜಿಲ್ಲೆಯ ಹೊಸ ತಾಲೂಕಾದಂಥ ಕಾಳಗಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಬಿದಿರು ಕೃಷಿಯನ್ನ ಮಾಡ್ತಾ ಇದ್ದಾರೆ. ಬಿಸಿಲು ನಾಡಿನಲ್ಲಿ ವೇಸ್ಟ್ ಭೂಮಿಯಲ್ಲಿ ಇವರು ಬಿದಿರು ಕೃಷಿಯನ್ನ ಮಾಡಿ ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ನಮ್ಮ ಭಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಾರ್ವೆಸ್ಟಿಂಗ್ ಬಂದಂತ ಬಿದಿರು ಯಾವ ರೀತಿ ಬೆಳೆಸಿದ್ದಾರೆ, ಏನೇನು ಕಷ್ಟ ನಷ್ಟಗಳಿವೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಾನು ಉಲ್ಲಾಸ್ ದೇಶಪಾಂಡೆ ಅಂತ ಹೇಳಿ, ಪ್ರಾಪರ್ ಟೇಂಗಳಿ, ತಾಲೂಕಾ ಕಾಳಗಿ, ಡಿಸ್ಟಿಕ್ ಗುಲ್ಬರ್ಗ.
ಹಾಂ ಸರ್. ಹಾಂ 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 ಸರ್, ಇಲ್ಲಿ ಎಷ್ಟು ಎಕರೆ ಪ್ಲಾಟ್ ಆದ್ರಿ? ಇದು ಯಾವ ತರ ಭೂಮಿ ಇತ್ತು? ಇದರಲ್ಲಿ ಏನೇನ್ ಬೆಳಿತಿದ್ರು ಮುಂಚೆ? ಇದು ಬಿದಿರಿಗೆ ಯಾಕೆ ಬಂದ್ರಿ ಸರ್?
ಈ ನೀವು ನೋಡ್ತಾ ಇರೋದಾಗಿ ಇದು 8 ಎಕರೆ ಭೂಮಿ ಇದೆ.
ಹಾಂ ಹಾಂ
8 ಎಕರೆ ಒಳಗೆ ನಾವು ಈಗ ಬಿದಿರು ಒಟ್ಟು 2000 ಗಿಡ ಹಾಕಿವಿ. 50 20 into 15 ಅಂದ್ರೆ ಗಿಡದ ಗಿಡಕ್ಕೆ 20, ಸಾಲಿನ ಸಾಲಿನ ಸಾಲಿಗೆ 20, ಗಿಡದ ಗಿಡಕ್ಕೆ 15 ಅವ.
ಹಾಂ ಹಾಂ ಹಾಂ.
ಹಿಂಗಾಗಿ ಟೋಟಲ್ 2000 ಬಿದಿರು ಹಚ್ಚಿದ್ವಿ.
ಇದು ನಾಟಿ ಮಾಡಿ ಎಷ್ಟು ವರ್ಷ ಆಗಿದೆ ಸರ್?
ಇದು 5 ವರ್ಷ ಆಯ್ತು ನಾಟಿ ಮಾಡಿ.
5 ವರ್ಷ.
ಈ ಸಲ ಮಾರ್ಚ್, ಫೆಬ್ರವರಿ ಮಾರ್ಚ್ನಾಗ ಕಟಾವು ಬಂದದ, ಹಾರ್ವೆಸ್ಟಿಂಗ್ ಬಂದದ.
ಹಾರ್ವೆಸ್ಟಿಂಗ್ ಬಂದದ್ರಿ.
ಇದು ಹಾಕ್ಲಿಕ್ಕೆ ರೀಸನ್ ಏನು ನೀವು ಕೇಳ್ದಂಗೆ, ಇದು ನಮ್ಮದು ನಾಲದ ಹೊಲ ಅದ.
ಹಾಂ ಸರಿ. ಹಾಂ ಸರ್.
ಪ್ರತಿ ವರ್ಷ ಇದ್ರಾಗ ನೀರು ಆಡ್ತಿದ್ದು ಹಳ್ಳ, ಪ್ರತಿ ವರ್ಷದಾಗ 8ರಿಂದ 10 ಫೀಟ್ ನೀರು ಬರ್ತಾವೆ.
ಹಳ್ಳ. ಹಾಂ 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 ಹಾಂ
ಹಿಂಗಾಗಿ ಯಾವುದೇ ಬೆಳೆ ಹಾಕಿದ್ರು ನಮ್ಗೆ ಸಕ್ಸಸ್ಫುಲ್ ಆಗ್ತಿರ್ಲಿಲ್ಲ. ಲಾಸ್ಟ್ 4-5 ವರ್ಷ ಮಳಿನೂ ಜಾಸ್ತಿ ಇತ್ತು. ಹಿಂಗಾಗಿ ನಾವು ಅದನ್ನು ಯಾವುದೋ ಮಳೆ ತಡೆಗಟ್ಟೋ ಒಂದು ನ್ಯಾಚುರಲ್ ಫ್ರೆಂಡ್ಲಿ ಅಂತೇಳಿ ಕಾಡು ಕೃಷಿ ಅಂತ ಮಾಡಿ ಬಿದಿರು ಹಾಕಿದ್ವಿ.
ಹ್ಞೂ ಹ್ಞೂ ಹ್ಞೂ
ಹಾಕಿದ್ಮೇಲೆ ಲಕ್ಕಿಲಿ ಏನಾಯಿತು, ಮಳೆ ಜಾಸ್ತಿ ಬಂದಾಗ ನಮಗೇನು ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ಬಸ್ ಬೇರೆ ನಮ್ಮ ಮಣ್ಣನ್ನು ಮಣ್ಣು ಹೋಗಲಿಲ್ಲ, ಸಾಯಿ ಹಿಡಿದಿಟ್ಕೊಂಡದ.
ಹಿಡಿದಿಟ್ಕೊಂಡದ್ರಿ.
ಹಿಂಗೆ ಒಂದು 2ರಿಂದ 3 ಫೀಟ್ ಮಣ್ಣು ಎಕ್ಸ್ಟ್ರಾ ಬಂದದ.
ಹಾಂ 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 ಹಾಂ.
ಪ್ಲಸ್ ಇದ್ರ ನಾವು ಜೀರೋ ಕಲ್ಟಿವೇಶನ್ ಅಂದ್ರೆ ಇವಾಗ ಏನು ನೇಗಿಲ ನೀವು ನೋಡ್ತಿರ್ಬೋದು, ಯಾವುದು ಜೀರೋ ಕಲ್ಟಿವೇಶನ್ ಇರ್ತೀವಿ, ಯಾವುದೇ ರೀತಿ ಅಗ್ರಿಕಲ್ಚರ್ ಆಕ್ಟಿವಿಟಿ ಮಾಡಂಗಿಲ್ಲ, ಅದು ಕಾಡು ಕೃಷಿ ಅಂತೀವಿ.
ಹೌದು. ಮಾಡಂಗಿಲ್ಲ.
ಹಿಂಗಾಗಿ ಅದ್ರ ಸಾಯಿಲ್ ಕಾರ್ಬನ್ 8ರಿಂದ 9 ಅದ.
ಹೌದು ಸರ್.
ಸಾಯಿಲ್ ಕಾರ್ಬನ್ ನಿಮ್ಗೆ ಎಲ್ಲಿ ಸಿಗಂಗಿಲ್ಲ ಅಷ್ಟು ಫರ್ಟೈಲ್ ಲ್ಯಾಂಡ್ ಅದು.
ಓಹೋ ಹೋ ಹೋ. ಹೌದು ಸರ್. ಹ್ಞೂ.
ಹಿಂಗಾಗಿ ನಮ್ಮ ಭೂಮಿಯನ್ನು ಭಾಳ ಚಲೋ ಇಂಪ್ರೂವ್ಮೆಂಟ್.
ಇಂಪ್ರೂವ್ಮೆಂಟ್ ಮಾಡಿ.
ಅದು ಕಸ ಅಂದ್ರೆ ರಸ ತೆಗೆದಂಗೆ ಲೆಕ್ಕ ಇದು.
ಹೌದು ಸರ್. ಇದು ಯಾವ ವೆರೈಟಿ ಬೊಂಬ ಸರ್?
ಇದು ಬಂಬೂಸ ಬಂಬು ಅಂತ ಬರ್ತದೆ. ಬಂಬೂಸ ಬಂಬು ಅಂದ್ರೆ ಮುಳ್ಳು ಬಾಂಬು. ಇದು ದಾಂಡೇಲಿ ನಮ್ಮ ಬೇಸಿಕಲಿ ಇದು ಕರ್ನಾಟಕದ ಬಾಂಬು.
ಹಾಂ ಹಾಂ ಹಾಂ.
ಬಾಂಬೂಸ ಬಾಂಬು ಅಂದ್ರೆ ಇದ್ರ ಸ್ಪೆಷಾಲಿಟಿ ಗಂಡು ಬಾಂಬು. ಇದು ಒಳಗೆ ಪೊಳ್ಳಿರಂಗಿಲ್ಲ, ಪೊಳ್ಳಿಲ್ಲ.
ಕೊಳ್ಳಿರೋದಿಲ್ಲ, ಗಟ್ಟಿ ಇರ್ತದೆ ಸರ್.
ಒಂದು ಬಾಂಬು ಒಂದು ಗಿಡಕ್ಕೆ ಗಟ್ಟಿ ಇರ್ತದೆ.
ಓಹೋ.
You can see ಒಂದು ಗಿಡದಿಂದ ನಿಮ್ಗೆ 40ರಿಂದ 35 30 ಬಾಂಬು ಈಗ 6 ವರ್ಷಕ್ಕೆ ಬಂದಾವ ಈಗ.
ಸೂಪರ್. ಒಂದು ಒಂದು ಒಂದಿಗೆ ಒಂದೇ ಗಿಡ ನಾಟಿ ಮಾಡಿದ್ರೆ ಇಷ್ಟು ಬಂದವ್ರಿ ಕೌಲು.
ಹಾಂ ಬರ್ತಾವ, ಹಾಂ ಬರ್ತಾವ. ಇದು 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 ಇದೆಲ್ಲ ಗಂಡು ಬಾಂಬು.
ಹಾಂ ಹಾಂ ಹಾಂ
ಇದು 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 ಮ್ಯಾಲಿಂದ ಏನು ಸಿಪ್ಪಿ ಹೋಗೈತಲ್ಲ, ಇದು ಮ್ಯಾಚುರಿಟಿ ಆಗಿ ಅಂತ ತೋರಿಸ್ಕೊಡ್ತದೆ.
ಹಾಂ ಸರ್. ಇದು ಕಟಿಂಗಿಗೆ ಬಂದದ್ರಿ.
ತಾನೇ ಹೋಗ್ಬೇಕು, ಹಾಂ ತಾನೇ ಹೋಗ್ಬೇಕು, ಇದು ತಾನೇ ಹೋಗ್ಬೇಕು, ಉದುರೋಗ್ಬೇಕು.
ಹಾಂ ಹಾಂ. ಈ ಥರ ಸಿಪ್ಪೆ ತಾನಾಗೆ ಉದುರಿ ಹೋಗ್ಬೇಕು.
ಈಗ ಈ ಕಲರ್ ಬರಬೇಕು.
ಹಾಂ ಹಾಂ ಹಾಂ
ಇನ್ನೂ ಸ್ವಲ್ಪ ದಪ್ಪ ಆಗ್ತಾವೆ. ಇನ್ನು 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 ಎರಡು ಕೈ ಹಿಡಿದ್ರೆ ಇದಾಗ್ಬೇಕು, ಆ ಟೈಪ್ ಬರ್ತಾವ, ದಪ್ಪ ಬರ್ತಾವ.
ಹಾಂ. ದಪ್ಪ ಬರ್ತಾವ.
ಹಾಂ, ಇದ್ರದ್ದು ಭಾಳ ಉಪಯೋಗಗಳು ಅಂದ್ರೆ ಕಂಪ್ನಿ ಒಯ್ತಾರ, ಬಯೋಮಾಸ್ ಮಾಡ್ಬೋದು, ಪೇಪರ್ ಮಾಡ್ಬೋದು, ಅಂದ್ರೆ ಡಿಮಾಂಡ್ ಮಾರ್ಕೆಟ್ನಾಗ ಓಪನ್ ಡಿಮಾಂಡ್.
ಹಾಂ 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 ಸರ್. ಹಾಂ ಹಾಂ.
ಈಗ ಆ್ಯಕ್ಚುಲಿ ಏನಾಗಿದೆ, ಲಾಸ್ಟ್ 2 ವರ್ಷದಿಂದ ವುಡ್ ಮಾರ್ಕೆಟ್ ಭಾಳ ದೊಡ್ಡ ಜಂಪ್ ಆಗಿದೆ.
ಹೌದು.
ಅಂದ್ರೆ ಈ ಕಾಗದ ಕೆಲವೊಂದು ಫ್ಯಾಕ್ಟ್ರಿ ಅವ, ಕಾಗದ ಫ್ಯಾಕ್ಟ್ರಿ ಅವ್ರಿಗೆ ನೀವು ಇದಿಲ್ದೆ ನಡೆಯಂಗೇ ಇಲ್ಲ.
ಹೌದು ಸರ್.
ಈಗ ಎಲ್ಲ ಗಿಡಗಳು ಈಗ ಕಡಿಯೋಂಗಿಲ್ಲ.
ಹ್ಮ್.
ಇದು ಹೆಂಗದ, ಗಿಡ ಅಲ್ಲ ಹುಲ್ಲು, ಇದು ಎಷ್ಟನ್ನು ಕಡಿಬೋದು ಮತ್ತೆ ಬೆಳೀತದೆ.
ಬೆಳೀತದ.
ಇದಕ್ಕೆ ನಮ್ಗೆ ಪರ್ಮಿಷನ್ ಬೇಕಿಲ್ಲ. ಬೇರೆ ನೀವು ಕಾಗದ ಫ್ಯಾಕ್ಟ್ರಿ ಇಂಟು ಸುಬಾಬುಲ ನೀಲಗಿರಿ ಭಾಳ ಕಿರಿಕಿರಿ ಅಲ್ಲ, ಅದಕ್ಕೆ ಪರ್ಮಿಷನ್ ಇದ್ದಿಲ್ಲ, ಹೆಡೇಕ್ ಇತ್ತು.
ದೊಡ್ಡ ದೊಡ್ಡ ಗಿಡ ಕಟ್ ಮಾಡ್ಬೇಕಂದ್ರೆ ಅದಕ್ಕೆಲ್ಲ ಪರ್ಮಿಷನ್ ಬೇಕು. ಹೌದು.
ಹಿಂಗಾಗಿ ಈಗ ಇದರಿಂದ ಇದು ಪೌಡ್ರ್ ಮಾಡಿ ಪೇಪರ್ ಮಾಡ್ಬೋದು. ಇದನ್ನ ಕ್ರಷ್ ಮಾಡಿ ಪೆಲೆಟ್ ಅಂತ ಬರ್ತಾವೆ. ಪೆಲೆಟ್ ಅಂದ್ರೆ ಈಗ ನಾವು ದೊಡ್ಡ ದೊಡ್ಡ ಇಂಡಸ್ಟ್ರಿಗೆ ಅದು ಫ್ಯೂಲ್ ಅಂತ ಯೂಸ್ ಆಗ್ತದೆ, ಅದಕ್ಕೂ ಭಾಳ ಡಿಮಾಂಡ್ ಅದ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ನೀವು 100 ಯೂನಿಟ್ ಯೂಸ್ ಮಾಡಿದ್ರೆ 30 ಯೂನಿಟ್ ಆಲ್ಟರ್ನೇಟ್ ಯೂಸ್ ಮಾಡ್ಬೇಕಂತ ರೂಲ್ಸ್ ಬಂದದ ಈಗ. ಬಯೋಚಾರ ಈಗ ಮುಂದೆ ಇದ್ರ ಬಯೋಚಾರ ಭಾಳ ಉಪಯೋಗ ಅವ.
ಬಯೋಚಾರ್ಗೂ ಬರ್ತಾವೆ. ಹ್ಮ್ ಹ್ಮ್.
ಈಗ ಫೆಬ್ರವರಿ ಮಾರ್ಚ್ನಾಗ ಹಾಂ ಭಾಳ ದಪ್ಪ ಇರ್ತಾವ, ಭಾಳ ಮಲ್ಟಿಪಲ್.
ಕನ್ಸ್ಟ್ರಕ್ಷನ್ ವರ್ಕ್ಗೂ ನಡೀತಿರ್ಬೇಕು. ಹೌದು.
ಇದೊಂದು ಒಂಥರ ಇದು ಒಂದೇ ಹೇಳ್ಬೇಕಾದ್ರೆ ಇದು ಹಸಿರು ಬಂಗಾರ ಇದ್ದಂಗೆ.
ಹ್ಮ್ ಹ್ಮ್.
ಈ
ಸರ್, ಎಷ್ಟು ಹೈಟ್ ಬರ್ತದೆ ಸರ್ ಈ ಗಿಡ?
40ರಿಂದ 45 ಫೀಟ್ ಬರ್ತವೆ.
40ರಿಂದ 45.
ಈಗ ಬಂದವ ಅಲ್ಲಿ 40 ಫೀಟ್ ಅವ.
ಹ್ಮ್ ಹ್ಮ್.
ಇನ್ನೊಂದು ಈ ಬ್ಯಾಸಿಗೆ ಒಳಗೆ 50-55 ಫೀಟ್ ಅಂದ್ರೆ ಸಾಕು.
ಹ್ಮ್ ಹ್ಮ್.
50 ಫೀಟ್.
ಅಂದ್ರೆ ಇದು ನ್ಯಾಚುರಲ್ ಆಗಿ ಕೀಟ ರೋಗ ಏನು ಬರಲ್ಲ ಸರ್ ಇದು?
ಏಯ್ ಏನೂ ಇಲ್ಲ, ಕಾಡು ಕೃಷಿ ಅಂದ್ರೆ ಕಾಡು ಕೃಷಿ.
ಹಾಂ ಹಾಂ.
ನೋಡ್ರಿ, ನೀವು ನೋಡ್ಬೋದು ಏನು ಇದ್ರ ಗೊಬ್ಬರ ಇದೇ ತಯಾರು ಮಾಡ್ತದ, ಇದ್ರ ನೀರೇ ತಯಾರು ಮಾಡ್ತದ ಇದು.
ಹೌದು. ಹ್ಮ್ ಹ್ಮ್.
ಮತ್ತೆ ಇದು ರೂಟ್ ಹೆಂಗಂದ್ರೆ ಕ್ಯಾಂಬ್ಲಿನ್ ಫ್ಯಾಮಿಲಿ ನೀರು ಜೋಗ್ತದ, ಬ್ಯಾಸಿಗೆ ಒಳಗೆ ನೀರು ಬಿಡ್ತದೆ, ಜೋಗ್ ಬಿಡ್ತದೆ.
ನೀರು ಜಗ್ಗಿ ಮತ್ತೆ ನೀರು ಬಿಡ್ತದೆ.
ಇದು ಎಲ್ಲಿ ಬಂಬು ಇರ್ತದೆ, ನೀವೆಲ್ಲ ಸುತ್ತಮುತ್ತ ನೀರಿನ ವಾಟರ್ ಲೆವೆಲ್ ಇಂಪ್ರೂವ್ ಆಗ್ತದೆ.
ಓಹೋ ಹೋ ಹೋ.
ಪ್ಲಸ್ 50 ಫೀಟ್ ಆಗೋಣ ಮೇಲೆ ನೀರು ಜೋಗ್ತದೆ.
ಹಾಂ ಹಾಂ ಹಾಂ.
ಆಸ್ಮೋಸಿಸ್ ಡಿಫ್ಯೂಷನ್ ಅಂದ್ರೆ ಇದು ಸ್ಪೆಷಲ್ ಅಂದ್ರೆ ಇದು ಎಲ್ಲಿ ಬಂಬು ಇರ್ತದೆ ಅದಕ್ಕೆ ಮಳೆ ಹೆಚ್ಚಾಗ್ತದೆ.
ಓಹೋ, ವಾತಾವರಣದ ಜಗ್ತ್ ನೀರನ್ನು ಜಗ್ತದ.
ಎಸ್, ಈಗ ನೀವು ತಂಪು ನೋಡ್ಬೋದು, ಡಿಫ್ರೆನ್ಸ್ ನೋಡ್ಬೋದು ನೀವು ಅದನ್ನು.
ಹೌದು ಸರ್, ಭಾಳ ಡಿಫ್ರೆನ್ಸ್ ಅದ ಸರ್.
ಮತ್ತು ಪ್ಯೂರ್ ಆಕ್ಸಿಜನ್ ಸಿಗ್ತದೆ ಇಲ್ಲಿ.
ಹ್ಮ್.
ಪ್ಯೂರ್ ಆಕ್ಸಿಜನ್ ಅಂದ್ರೆ ಯಾರ TB ಗಿಬಿ ಇದ್ದವ್ರು ಇಲ್ಲಿ 15 ದಿವಸ ಬಂದು ಕೂತಂದ್ರೆ ಬೇಕಾದಂಗೆ ರಿಲೀಫ್ ಆಗ್ತದೆ.
ಹಾಂ ಹಾಂ ಹಾಂ.
ಅದನ್ನು ಮುಂದೆಲ್ಲ ಭಾಳ ಪ್ಲಾನಿಂಗ್ ಅವ, ಏನೇನಾಗ್ತದೆ ಗೊತ್ತಿಲ್ಲ,
ಪ್ರಯತ್ನ ಒಂದು ಮಾಡೋದು.
ನಡ್ಲಿ. ಹಾಂ, ಈ ಆರೋಗ್ಯ
ಒಟ್ನಲ್ಲಿ ಇದು ಏನು ಬೆಳೆಲಾರ್ದಂತ ಭೂಮಿ ಸರ್.
ಹಾಂ ಬೆಳೆ ಅಂತ ಭೂಮಿ ಇದು.
ಹ್ಮ್ ಹ್ಮ್ ಹ್ಮ್. ಅಂತ ಭೂಮಿ ಇವತ್ತಿನ ದಿನ ಫಲವತ್ತಾಗ್ಯದ ರೀ.
ಹಾಂ, ಇದು ಶ್ರಾಪನ್ನು ವರ ಕನ್ವರ್ಟ್ ಮಾಡ್ದಂಗೆ, ಶ್ರಾಪ ಇತ್ತು ನಮ್ಗೆ, ಇದು ವರ ಆಯ್ತು ಕನ್ವರ್ಟ್ ಆಗಿದೆ ಅಷ್ಟೇ.
ಹಾಂ. <laughs>
ಭಾಳ ಚಾಲೆಂಜಿಂಗ್ ಇತ್ತು, ಮಾಡೀವಿ ಎಲ್ಲ. ನಮ್ಮ ಕೆಲಸಗಾರನ 5-6 ವರ್ಷ ನಮ್ಮ ಸರಣಿ ಯಾರ ಎಲ್ಲ ನನಗೇನು ಬೇಕು ಗೊತ್ತದ ಅವ್ರಿಗೆ ಮಾಡ್ಕೊತ ಹೋಗ್ಯಾರ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ನಮ್ಗೆ ಅದು ಹೆಡೇಕ್ ಇಲ್ಲ. ಇಲ್ರಿ ಯೂಶಲಿ ಲೇಬರ್ ಪ್ರಾಬ್ಲಮ್ ಅಂತ ನಮ್ಗೆ ಏನು ಇವತ್ತಿಗೆ ಬಂದಿಲ್ಲ.
ಅವರೇ ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ.
ಮನೆಯವ್ರ ಅಪ್ಲೈ ಮಾಡಿ ತಿಳ್ಕೊಂಡು ಮಾಡ್ತಾರೆ, ಇಬ್ಬರು ಚಲೋ ಇದಾರೆ.
ಹ್ಮ್ ಹ್ಮ್.
ಅದನ್ನು ಭಾಳ ಇಂಪಾರ್ಟೆಂಟ್ ಆಗ್ತದೆ.
ಸರ್, ಇದು ಹಾರ್ವೆಸ್ಟಿಂಗ್ ಬಂದದ ಅಂತ ಹೇಳ್ತೀರಿ.
ಹೌದು ಹೌದು.
ಇದನ್ನ ಯಾವ ತರ ಮಾರಾಟ ಮಾಡ್ತಾ ಇದ್ರಿ?
ಇನ್ನು ಯಾವುದು ಫಿಕ್ಸ್ ಆಗಿಲ್ಲ.
ಹ್ಮ್ ಹ್ಮ್.
ಫೆಬ್ರವರಿ ಮಾರ್ಚ್ ಒಳಗೆ ಯಾವ್ದು ಎಷ್ಟಿಂದ ಮಾನಿಟರಿ ಬೆನಿಫಿಟ್ಸ್, ರೊಕ್ಕ ದುಡ್ಡು ಎಲ್ಲಿ ಬರ್ತದೆ ಅದು ಕೂಡ ಪ್ಲಾನಿಂಗ್ ಅದ. ನಮ್ಮದು ಆ್ಯಕ್ಚುಲಿ ಬಯೋಚಾರ್ ಇಂಡಸ್ಟ್ರಿ ಆಗ್ಬೇಕಂತ ಪ್ಲಾನ್ ಮಾಡ್ಲಿಕತ್ತೀವಿ.
ಹ್ಮ್.
ಇದ್ರ ಚಾರ್ಕೋಲ್ ಮಾಡಿ, ಅಂದ್ರೆ ಇಡ್ಲಿ ಮಾಡಿ ಮಾಡ್ಬೇಕು, ನೋಡ್ಬೇಕು. ಏನೇನು ಕೆಲ
ಸರ್, ಈ 8 ಎಕರೆಯಲ್ಲಿ ಎಷ್ಟು ಆದಾಯದ ನಿರೀಕ್ಷೆ ಆದ ಸರ್?
ಏನೇ ಅದು ಹೇಳೋಪ್ಲೇ ಇಲ್ಲ, ಬಟ್ ಬರ್ತದೆ.
Approximate sir.
ಅಲ್ಲ, ಎಕರೆಗೆ 40-30-40 ಸಾವಿರ ರೂಪಾಯಿ ಸಿಗ್ತದೆ, ಅದಕ್ಕೆ ಜಾಸ್ತಿ ಏನಿಲ್ಲ.
<chuckles> ಹಾಂ ಹಾಂ. ಸರ್, ಇದನ್ನ ಒಂದ್ಸತಿ ಹಾರ್ವೆಸ್ಟಿಂಗ್ ಮಾಡಿದ್ಮೇಲೆ ಮತ್ತೆ ನ್ಯಾಚುರಲ್ ಆಗಿ ಬರ್ತದೆ.
ಮತ್ತೆ 2 ವರ್ಷಕ್ಕೆ ಬಂದ್ಬಿಡುತ್ತೆ. 2 ವರ್ಷ ಸ್ಟಾರ್ಟಿಂಗ್ 5 ವರ್ಷ ಆಗ್ತದೆ, 5 ವರ್ಷ.
2 ವರ್ಷದಲ್ಲಿ ಬರ್ತದೆ. ಸ್ಟಾರ್ಟಿಂಗ್ ಅಲ್ಲಿ 5 ವರ್ಷ.
ಹಾಂ, 2 ಆಮೇಲೆ ಬರೀ ಹಿಂಗೆ ಬರ್ತಾವೆ.
ಹಾಂ ಹಾಂ. ಆಮೇಲೆ 2 ವರ್ಷಕ್ಕೆ ಒಂದ್ಸತಿ.
ಅಂದ್ರೆ ನಿಮ್ಗೆ ಎಲಿ ಗಿಡ ಏನು ಕಾಣಿಸಂಗಿಲ್ಲ, ಬರೀ ಬಂಬುಗಳೇ ಬರ್ತಾವೆ.
ಓಹೋ. ಹಾಂ ಹಾಂ.
ಇವೆಲ್ಲ ಕಟ್ ಆಗ್ತಾವಲ್ಲ, ಬರೀ ಸೂಟ್ಸ್ ಬರ್ತಾವೆ.
ಹಾಂ.
ಅವಾಗ ನಾ ಏನು ಮಾಡ್ಬೋದು, ಸ್ಪೇಸಿಂಗ್ ಕಟ್ ಮಾಡ್ಕೊಂಡು ಎಷ್ಟು ಬೇಕು ಅಷ್ಟೇ ಇಟ್ಕೋಬೋದು.
ಓಹೋ ಹೋ.
ಈಗ ಒಂದು ಗಿಡಕ್ಕೆ 40 ಇಡ್ಬೋದು.
ಹ್ಞೂ, ನಮ್ಗೆ ಎಷ್ಟು ಬಂಬೂಸ್ ಬೇಕಾಗ್ತಾವ ಅಷ್ಟೇ ಇಟ್ಕೊಂಡ್ರೆ ಅವು ಒಂದೇ ಸೈಜಲ್ಲಿ ಬರ್ತವೆ.
ನಮ್ಗೆ ಹಾಂ ಅಷ್ಟೇ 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 ಅಷ್ಟೇ. ಒಂದು ಸೈಜು ಮತ್ತು ಉದ್ದು ಬಂದ್ಬಿಡ್ತಾವೆ.
ಹಾಂ ಹಾಂ ಹಾಂ. ಈಗ ಎಲ್ಲ ಜಾಸ್ತಿ ಪ್ರಮಾಣದಲ್ಲಿ ಇದ್ದದಕ್ಕೆ ಹೆಚ್ಚು ಕಮ್ಮಿ ಆಗ್ಯಾವ.
ಹೆಚ್ಚು ಕಮ್ಮಿ ವಂಕ್ ಆಗ್ಯಾವ. ಈ ಸಣ್ಣ ಇದು ನೋಡಿ ಸಣ್ಣ ಆಗ್ಯದ, ಕಾಂಪಿಟೇಷನ್ ಇಂಟರ್ ಕಾಂಪಿಟೇಷನ್ ಆಗಿ ಸಣ್ಣ ಆಗ್ಯದ ಅದು ಇರ್ತಾವೆ.
ಹಾಂ. ಹಾಂ ಹಾಂ.
ಅದು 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 ಏನು ಮಾಡ್ಲಿಕ್ಕಾಗಲ್ಲ, ನೋಡ್ಬೇಕು. ಅದು ಚಾಲೆಂಜಿಂಗ್ ಅದ.
ಹಾಂ ಹಾಂ ಹಾಂ.
ಒಟ್ನಲ್ಲಿ ಈ ವೇಸ್ಟ್ ಲ್ಯಾಂಡ್ ಅಲ್ಲಿ ಒಂದು ಉತ್ತಮ ಬೆಳೆ ಅಂತ ಹೇಳ್ಬೋದು ಸರ್.
ಹಾಂ, ಬೆಳೆದು ಮತ್ತು ಭೂಮಿ ಫಲವತ್ತತೆ ಹೆಚ್ಚಾಯಿತು. ನೆಕ್ಸ್ಟ್ ಇಯರ್ ಕಟ್ಟಾದ ನಮ್ಗೆ ಏನಾಗ್ತದೆ, ಬೇರೆ ಬೆಳೆ ಹಾಕೋಬೋದು ನಾವು. ಹಾಂ, ಇಂಟರ್ ಕ್ರಾಪ್ ಮಾಡ್ಬೋದು.
ಒಳಗೆ ಇಂಟರ್ ಕ್ರಾಪ್ ಮಾಡ್ಬೋದು.
ಯಾಕಂದ್ರೆ ಇಷ್ಟು ಇಷ್ಟು ಏರಿಯಾ ಖಾಲಿ ಇರ್ತಲ್ಲ, ಇನ್ ಬಿಟ್ವೀನ್ 20 ಫೀಟ್ ಬಿಟ್ಟಿವಲ್ಲ, 8 ಎಕರೆ 4 ಎಕರೆ ಲ್ಯಾಂಡ್ ಸಿಗ್ತದೆ ಮತ್ತೆ ನಮ್ಗೆ.
ದಟ್ಟವಾಗಿರಲ್ಲ. ಹೌದು. ಹಾಂ. ಹೌದು ಸರ್.
ಅವಾಗ ನಾವು ಈ ತೊಗರಿ ಪಿಗರಿ ಹಾಕಿದ್ರೆ ಅದೊಂದು ಮೆರೆಕಲೆ ಆಗ್ತದೆ.
ಹಾಂ.
ಎಕರೆಗೆ 10-15 ಚೀಲ ಆದ್ರೂ ಆಗ್ಬೋದು. ಅಂದ್ರೆ ಒಳಗೆ ಸಾಯಿಲ್ ಕಾರ್ಬನ್ ಚೆಕ್ ಮಾಡ್ಸಿದ್ದು ನೋಡ್ಬೇಕು ಅದನ್ನ ಮುಂದಿನ ಫ್ಯೂಚರ್ ಅದು.
ಹೌದು ಹೌದು.
ಈ ಸಲ ಇದೊಂದು ಸಲ ಪೂರ್ತಿ ಕಟ್ ಮಾಡೋ ಪ್ಲ್ಯಾನ್ ಮಾಡ್ಲಿಕತ್ತೀನಿ.
ಹಾಂ ಹಾಂ ಹಾಂ.
ಕಟ್ ಮಾಡಿ ಮತ್ತೆ ಮುಂದೆ ಹೆಂಗದ ಅನುಕೂಲ ಮಾಡ್ಕೊಂಡು ಹೋಗ್ಬೋದು.
ಓಕೆ.
ಇದು ಬಾಂಬು ಹೊಸ ನಮ್ಮ ಭಾಗ ಹೊಸಾಗಿರೋದ್ರಿಂದ ಯಾರಿಗೂ ಗೊತ್ತಿಲ್ಲ ಏನು ಅಂತೇಳಿ, ನನಗೂ ಏನೋ ಗೊತ್ತಿಲ್ಲ.
ಹೊಸದು. ಹೌದು.
ಯಾವ್ದು ರೊಕ್ಕ ಹೆಚ್ಚು ಬರ್ತದೆ ಅದಕ್ಕೆ ಮಾಡೋ ಪ್ಲ್ಯಾನಿಂಗ್ ಅದು.
ಹಾಂ ಹಾಂ. ತುಂಬ ತುಂಬ ಧನ್ಯವಾದಗಳು ಸರ್.
Thank
ನೋಡಿದ್ರಲ್ಲ ರೈತ ಬಾಂಧವ್ರೆ, ಒಂದು ಕೆಲಸಕ್ಕೆ ಅನುಪಯುಕ್ತವಾದಂಥ ಭೂಮಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದ್ಸತಿ ಮಳೆ ಬಂದ್ರೆ ಒಂದು 10 ಅಡಿ ಎತ್ತರದಷ್ಟು ನೀರು ಹರ್ಕೊಂಡು ಬರ್ತದೆ ಇಲ್ಲಿಂದ.
you.
ಅಂತ ಸಮಯದಲ್ಲಿ ಮಣ್ಣೆಲ್ಲ ಕೊಚ್ಕೊಂಡು ಹೋಗೋದು ಉಂಟು.
ಮಣ್ಣು ಹೋಗ್ತಿತ್ತು, ಮಣ್ಣು ಹೋಗ್ತಿತ್ತು.
ಅಂತ ಸಮಯದಲ್ಲಿ ನಾವು ಯಾವ್ದಾದ್ರು ಬೆಳೆ ಹಾಕಿದಾಗ ಯಾವ ಬೆಳೆನೂ ನಿಲ್ಲಲ್ಲ. ಅಂತ ಭೂಮಿಯಲ್ಲಿ ತಲೆ ಉಪಯೋಗಿಸಿ ಇವರು ಒಂದು ವಿಶೇಷವಾದಂತ ಬಿದಿರು ಕೃಷಿಯನ್ನ ಮಾಡಿದ್ದಾರೆ. ಇದರಿಂದ ನೀರಿನ ಒತ್ತಡನು ಕೂಡ ಹಿಡಿದಿಟ್ಕೊಳ್ತದೆ. ಜೊತೆಗೆ ಈ ಭೂಮಿಯಲ್ಲಿರುವಂತ ಮಣ್ಣು ಮತ್ತು ಬೇರೆ ಕಡೆಯಿಂದ ಹರಿದು ಬರುವಂತ ಫಲವತ್ತಾದ ಮಣ್ಣನ್ನ ಹಿಡಿದಿಟ್ಕೊಂಡು ಇಲ್ಲಿ ಸಾಯಿಲ್ ಕಾರ್ಬನ್ ಕೂಡ ಜಾಸ್ತಿ ಆಗಿದೆ. ಜೊತೆಗೆ ಉತ್ತಮವಾದಂತ ಬಿದಿರನ್ನ ಬೆಳೆದಿದ್ದಾರೆ. ಈ ಒಂದ್ ರೀತಿ ಕಸದಿಂದ ರಸ ಅಂತಾರಲ್ಲ, ಆ ತರ ಸರ್ ಅವರಿಗೆ ಶಾಪವಾದಂತ ಭೂಮಿ ಇವತ್ತು ವರದಾನವಾಗಿ ಮಾರ್ಪಾಡಾಗಿದೆ. ರೈತ ತಲೆ ಉಪಯೋಗಿಸಿ ಶ್ರಮಪಟ್ಟು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಸರ್ ಅವರೇ ನಿದರ್ಶನ. ಇಂಥ ವಿಶೇಷವಾದಂತ ರೈತರು ನಮ್ಗೆ ಪರಿಚಯ ಆಗಿದ್ದು ತುಂಬಾ ಸಂತೋಷ ಅಂತಾನೆ ಹೇಳ್ಬೋದು. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇವರು ಮಾಡುತ್ತಿರುವ ಬಿದಿರು ಕೃಷಿಯ ಬಗ್ಗೆ ಎಲ್ರಿಗೂ ಮಾಹಿತಿ ಸಿಗಲಿ. ಹೆಚ್ಚಿನ ಮಾಹಿತಿಗಾಗಿ ಸರ್ ಅವ್ರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಸಂಪರ್ಕ ಮಾಡಿ ಈ ಬಿದಿರಿನ ಬಗ್ಗೆ ಮಾಹಿತಿ ಪಡಿಬೋದು. ಅನುಕೂಲ ಆದ್ರೆ ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಟೆಂಗಳಿ ಅನ್ನುವಂಥ ಗ್ರಾಮ, ಈ ಗ್ರಾಮದಲ್ಲಿ ಇವರ ಬಿದಿರಿನ ತೋಟ ಇದೆ. ಒಂದ್ಸತಿ ಬಂದು ನೋಡ್ಕೊಂಡು ಕೂಡ ಹೋಗ್ಬೋದು. ಒಂಥರ ಮನಸ್ಸಿಗೆ ಮದ ನೀಡ್ತದೆ, ಅಷ್ಟು ಆಹ್ಲಾದಕರವಾದಂಥ ವಾತಾವರಣ ಅಂತಾನೆ ಹೇಳ್ಬೋದು. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ ಮತ್ತು ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ವಿಶೇಷ ವಿಶೇಷ ರೈತರ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.